Suraj ಅವರೇ, ನಿಮ್ಗೆ ತುಂಬಾ ಎಮೋಷನಲ್ ಮೂಮೆಂಟ್ ಇದು,
ಎಸ್, ಆ್ಯಕ್ಚುಲಿ
ಏನ್ ಹೇಳ್ತೀರಾ?
ಅಲ್ಲ, ಈ ಸಿನಿಮಾ ಮಾಡೋಕ್ಕೆ ಕಾರಣ ಮೇನು ಇನ್ಯಾರೂ ಅಲ್ಲ, ಅಣ್ಣನೇ. ಅವರಿಂದನೇ ಸಿನಿಮಾ ಆಗಿದ್ದು. ಆ್ಯಕ್ಚುಲಿ ನಾನು ಈ ಸಿನಿಮಾ ಮುಂಚೆ ಬೇರೆ ಸಿನಿಮಾಗೆಲ್ಲ ಓಡಾಡ್ತಾ ಇದ್ದೆ, ಅದಿನ್ನೂ ಆಗಿರಲಿಲ್ಲ. ಮನೇಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡ, ಬಾಯಲ್ಲಿ ಸಿನಿಮಾ ಮಾಡು ಅಂದ್ಬಿಟ್ಟು ತರುಣ್ ಸರ್ಗೆ ಹೇಳಿ, ಅಣ್ಣ ಫೋನ್ ಮಾಡಿ Suraj ಬರ್ತಾನೆ ಮಾತಾಡು ಅಂತ ಹೇಳಿ ಸಿನಿಮಾ ಕೊಡಿಸಿದ್ರು. ಆ್ಯಂಡ್ ತರುಣ್ ಸರ್ ಅಷ್ಟೇ, ಬಂದ ತಕ್ಷಣ ಏನು ಸಿನಿಮಾ ಕೊಡಲಿಲ್ಲ, ಬಂದು ನನಗೆಲ್ಲ ಕತೆ ಹೇಳಿ ಲುಕ್ ಟೆಸ್ಟ್ ಮಾಡಿ ಆಮೇಲೆ ಫೈನಲೈಸ್ ಮಾಡಿದ್ರು. ಫಸ್ಟ್ ಆಫ್ ಆಲ್ ಅಣ್ಣಂಗೆ ತುಂಬ thanks. ಅವ್ರು ಇಲ್ದೇ ಈ ಸಿನಿಮಾ ಆಗ್ತಾ ಇರಲಿಲ್ಲ, ಈ ಸಿನಿಮಾ ಕಂಪ್ಲೀಟು ಆಗ್ತಾ ಇರಲಿಲ್ಲ. And Tarun sir, thank you so much for the opportunity. ಅವರು ತುಂಬ ಹೇಳ್ಕೊಟ್ಟು ಮಾಡಿಸಿದ್ರು ನನಗೆ. And Rockline sir, thank you so much. And surprise gift ಇದು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನನ್ನನ್ನು ಬೇರೆ ವಿಷಯಕ್ಕೆ ಬಾ ಅಂತ ಕರೆದಿದ್ರು, ಅದು ಈ ರೀತಿ ಸರ್ಪ್ರೈಸ್ ಆಯಿತು. ಆ್ಯಂಡ್ ಅಣ್ಣ, thank you for everything.
ಯಾಕಪ್ಪ
ಯಾಕಂದರೆ ಅವರಿಂದನೇ ಇವತ್ತು ನಾನು ಇಲ್ಲಿ ಕೂತಿರೋದು, ಇಷ್ಟೊಂದು ಸ್ಟ್ರಾಂಗಾಗಿ ಕೂತಿರೋದು ಅವರಿಂದನೇ.
ಏಯ್ ನೋಡಿ,
And thank you, thank you all, thank you so much.
ಅಲ್ಲಲ್ಲ ಒಂದೇ ಹೇಳ್ಬಿಡ್ತೀನಿ ಸದ್ಯಕ್ಕೆ, ಸುಮಾರು ಜನಕ್ಕೆ ಗೊತ್ತಿಲ್ಲ. ಅಲ್ಲ, ಜೋರಾಗಿ ಹೇಳ್ತೀನಿ, ಪರವಾಗಿಲ್ಲ, ಕೇಳಿಸ್ತಾ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಆಡಿಯೋ ಕೆಲಸ ಆಗಲ್ಲ.
ಅಲ್ಲ, ಅಲ್ಲೇ ಅಲ್ಲೇ ಬರ್ತೀನಿ ಬಿಡ್ರಿ, ಇಲ್ಲೇ ಬರ್ತೀನಿ, ಇಲ್ಲೇ ಬರ್ತೀನಿ. ಅಲ್ಲಲ್ಲ, ಸುಮಾರು ಜನಕ್ಕೆ ಗೊತ್ತಿಲ್ಲ ಆದ್ರೆ ಸಾರಿ ಸಾರಿ, ಸುಮಾರು ಜನಕ್ಕೆ ಗೊತ್ತಿಲ್ಲ ಸೂರಜ್ದು. ಅವನೀಗ ಅದೇ ಹೇಳ್ತಿದ್ದ, ಏನಂದ್ರೆ ಏನೋ ನಮಗೆ thanks ಅವ್ರಿಗೆ thanks ಅಂತ. ಇಲ್ಲ ಇಲ್ಲ, ಇವ್ರ ಸಂಸ್ಥೆಯಿಂದ ಸುಮಾರು ಜನ ನಮ್ಮ ತಂದೆ ಕಾಲದಲ್ಲಿ ಇರ್ಬೇಕಾದ್ರೆ ಸುಮಾರು ಜನ ಕೆಲಸ ಮಾಡೋದು ಅದು ಇವ್ರ ಸಂಸ್ಥೆಯಿಂದ. ಮೀಸೆ ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು ದೊಡ್ಡ ನಿರ್ಮಾಪಕರು, ಅವ್ರ ಮಗ ಇವರು. ಸೊ ಅವ್ನು ಹೇಳ್ತಾರೆ ಸುಮ್ಮನೆ ತುಂಬ ಚಿಕ್ಕ ಮಾತು, ಅವ್ನು ತುಂಬ ದೊಡ್ಡದು.
ಏ ಅಯ್ಯೋ,
ಸೊ ಈ ಲೆಕ್ಕ ತಗೋಬೇಕಾದ್ರೆ ಸುಮಾರು ಆಯ್ತು ಆಗ್ತದಾ?
Suraj Suraj ಅವರೇ, ಸಿನಿಮಾದಲ್ಲಿ you look very promising, ತುಂಬಾ ಒಂದು ಒಳ್ಳೆ ಇಂಟೆನ್ಸ್ ರೋಲ್ ಮಾಡಿದ್ರಿ.
ಹೌದು ಹೌದು,
ಸೊ ನಿಮ್ಮನ್ನ ನೀವು ರಿಲೀಸ್ ಟೈಮಲ್ಲಿ ನೋಡ್ಕೊಂಡಾಗ ಸ್ಕ್ರೀನ್ ಮೇಲೆ ಏನ್ ಅನಿಸ್ತು?
ಹಾಂ. ಅಲ್ಲ, ಈ ಲುಕ್ಕನ್ನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಸೊ ಲುಕ್ ವೈಸ್ ಎಲ್ಲ ತರುಣ್ ಸರ್ ಡಿಸೈಡ್ ಮಾಡಿದರು. ಅದಕ್ಕೆ ಫಸ್ಟ್ ಒಂದು ಲುಕ್ ಟೆಸ್ಟು ಕೂಡ ಮಾಡಿದ್ರು. ಲುಕ್ ಟೆಸ್ಟ್ ಎಲ್ಲ ಆದಮೇಲೆ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದು ನಾವು. ಸೊ ಖುಷಿ ಅನಿಸ್ತು. ಗುಡ್. ಎರಡು ಥರ ಶೇಡ್ ಇದೆ, ಒಂದು ಫುಲ್ಲು ಶೇವ್ ಬ್ರಾಹ್ಮಣರು ಲುಕ್ಕು, ಇನ್ನು ಸೆಕೆಂಡು ನೋಡಿದ್ರ ನೀವೇ. ಸೊ ಚೆನ್ನಾಗಿತ್ತು.
ಅಲ್ಲ, ಇನ್ನೊಂದು ಹೇಳ್ಬಿಡ್ತೀನಿ ಸಿ, ಯಾರಿಗೂ ಗೊತ್ತಿಲ್ಲ, ಆಕ್ಸಿಡೆಂಟ್ ಆಗಿ ಕಾಲು ಇದು ಮಾಡ್ಕೊಂಡು ಆದ್ಮೇಲೂ ಕೂಡ ಕ್ಲೈಮ್ಯಾಕ್ಸ್ ಬಂದು ಮಾಡ್ಕೊಟ್ಟ, ಅದು ಡೆಡಿಕೇಶನ್ ಅಂತ ಹೇಳಿ. ಸೊ ಯಾರೂ ಮಾಡಲ್ಲ, ಇಲ್ಲ ಕುಗ್ಗೋಗ್ತಾರೆ ಯೂಶ್ವಲಿ, ಏನು ಹಿಂಗೆ ಆಗೋಯ್ತಲ್ಲ ಅಂತ. ಬಟ್ ಆದರೂ ಕ್ಲೈಮ್ಯಾಕ್ಸ್ ಬಂದು ಇಲ್ಲ ನಾನು ಬಂದು ಮಾಡ್ತೀನಿ, ನನಗೆ ಸ್ವಲ್ಪ ನೀನೇನು ತಲೆ ಕೆಡಿಸ್ಕೊಬೇಡ ಚಿನ್ನ. ಆ್ಯಕ್ಚುಲಿ ಒಂದೇನಾದ್ರು ತರುಣ್ ಆಗಲಿ ಅಣ್ಣ ಆಗಲಿ ಅವ್ರು ತುಂಬ ಸಪೋರ್ಟ್ ಕೊಟ್ಟರು. ಇಲ್ಲ ಇಲ್ಲ ಅವನೇ ಮಾಡಬೇಕು, ಯಾಕಂದ್ರೆ ನಾನು ಹಾಸ್ಪಿಟ್ಲ್ ಇದ್ದಾಗ ಹೇಳ್ಬಿಟ್ಟಿದ್ದೆ, ಅಪ್ಪ ಇನ್ನೂ ಕ್ಲೈಮ್ಯಾಕ್ಸ್ ಇದೆ, ಬೇಗ ರೆಡಿ ಆಗ್ಬಿಟ್ಟು ಬಾ ಅಂತೇಳಿ.
ಇದು ನಮ್ಗೆ ಗೊತ್ತಿರಲಿಲ್ಲ ಸರ್, ಕ್ಲೈಮ್ಯಾಕ್ಸ್ ಅವರು ಆಕ್ಸಿಡೆಂಟ್ ಆದಮೇಲೆ ಆಗಿರೋದು ಅಂತ ಗೊತ್ತಿಲ್ಲ.
ಕ್ಲೈಮ್ಯಾಕ್ಸ್ ಮುಂಚೆ ಆಗಿರೋದು ಇದು. ಕ್ಲೈಮ್ಯಾಕ್ಸ್ ಅದು ಅದು ಕೂಡ ಅದಾದಮೇಲೆ ಡಾಕ್ಟರ್ ಪರ್ಮಿಷನ್ ತೊಗೊಂಡು he came and did climax as well as dubbing.
ಎರಡನ್ನು ಪೋಸ್ಟ್
ಎಷ್ಟು ದಿನ ಇತ್ತು ಕ್ಲೈಮ್ಯಾಕ್ಸು?
ಅಲ್ಲ, ಒನ್ ಡೇ ಅವ್ರದ್ದು ಒಂದು ಒನ್ ಡೇನೇ ಶೂಟ್.
ಒಂದು ಡೇ ಇತ್ತು.
ಒಂಚೂರು ನಾವು ಒಂಚೂರು ವಿ ಎಫ್ ಎಕ್ಸ್ ಸಪೋರ್ಟ್ ತೊಗೊಂಡ್ವಿ, ಬಟ್ ಸ್ಟಿಲ್ ಅಂದರೆ ಅವ್ರಿಗೆ ನಿಂತ್ಕೊಳ್ಳೋಕೆ ಆಗಲ್ಲ.
ಹ್ಞೂ
ಬಟ್ ಅಂದರೂ ಕೂಡ ಒಂದು ಲೆಕ್ಕಲ್ಲೇ ಅವ್ನ ಕಾಸ್ಟ್ಯೂಮು, ಮೇಕಪ್, ವಿಗ್ಗು ಎಲ್ಲ ಹಾಕಿಸಿ, ಎಲ್ಲ ಕ್ಲೋಸ್ ಶಾರ್ಟ್ಸು ಗಿ ಶಾರ್ಟ್ ವಿತ್ ಡೈಲಾಗು ಮಾಡ್ಯುಲೇಷನ್ನು ಎಲ್ಲನೂ ಮಾಡಿ, ಡಬ್ಬಿಂಗ್ ಕೂಡ ಅಲ್ಲಿ ಫಸ್ಟ್ ನಾವು ಮೈಸೂರು ಟ್ರೈ ಮಾಡಿದ್ವಿ ಡಬ್ಬಿಂಗ್ ಮಾಡಿಸ್ಬೇಕು ಅಂತ.
ಗೊತ್ತಾಗಲ್ಲ.
ಬಟ್ ಅಲ್ಲಿ ಸ್ಟುಡಿಯೋ ಸ್ವಲ್ಪ ಕಂಫರ್ಟಬಲ್ ಇರಲಿಲ್ಲ. ಮತ್ತೆ ಅಲ್ಲಿಂದ ಬೆಂಗಳೂರಿಗೆ he came, ಅವ್ರು ಬಂದು ಮತ್ತೆ ಇಲ್ಲಿ ಡಬ್ಬಿಂಗ್ ಮಾಡಿಕೊಟ್ಟು.
ಅವ್ನು ಕಾರಲ್ಲಿ ಟ್ರಾವೆಲ್ ಮಾಡೋಂಗೂ ಇರಲಿಲ್ಲ.
ಇರಲಿಲ್ಲ ಅಂದರೆ ಇವಾಗ ಅಟ್ಲೀಸ್ಟ್ ಪರವಾಗಿಲ್ಲ, ಅವಾಗ ಇನ್ನೂ ತುಂಬ ಸೆನ್ಸಿಟಿವ್ ಇತ್ತು.
Director touch, ಆ ಎಫೆಕ್ಟ್ ಹೆಂಗಿತ್ತು?
but ಇನ್ನೊಂದು ನನಗೆ ಗೊತ್ತಿರಂಗೆ ಇನ್ನೊಂದು ತ್ರೀ ಮಂತ್ಸ್ ಮತ್ತೆ ಅವ್ನ ಕಾಲಲ್ಲಿ ನಿಂತ್ಕೊಂಡ್ಬರ್ತಾನೆ. ಇದೊಂದು ಮಾತ್ರ ಗ್ಯಾರಂಟಿ ಹೇಳ್ತೀನಿ.
ಸೂಪರ್ ಸೂಪರ್, ಒಳ್ಳೆದಾಗಲಿ sir.
Done, thank you.
Thank you, thanks for coming.
ಏ ಕೆಳಗಡೆ ಅಲ್ಲಿಗೆ.
ಹೋಗೋಣ, ಕೆಳಗಡೆ ಹೋಗ್ಬೋದು, ಅಲ್ಲಿ ಅಲ್ಲಿ.